Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಪ್ರಕೃತಿ ನಿಮ್ಮನ್ನು ಪ್ರಚೋದಿಸುತ್ತದೆ. ಪ್ರಕೃತಿಯೊಡನೆ ಸಾಮರಸ್ಯದಿಂದ ಬಾಳಿರಿ. ಅದು ನಿಮ್ಮನ್ನು ಸುಖವಾಗಿ ಆರೋಗ್ಯವಂತರನ್ನಾಗಿ ಮಾಡುತ್ತದೆ. ಸಾಮಾನ್ಯ ಜೀವನವೇ ಆರೋಗ್ಯ, ಅಸಾಮಾನ್ಯ ಜೀವನವೇ ರೋಗ. ಪ್ರತಿಯೊಂದು ಜೀವಿಗೂ ಮಾಡಲು ಒಂದು ಧ್ಯೇಯವಿದೆ. ತಿನ್ನುವುದು, ಮಲಗುವುದು, ಸಂತಾನ ವೃದ್ಧಿ, ಪ್ರೇಮ ಎಲ್ಲವೂ ಪ್ರಾಣಿಕ್ರಿಯೆಗಳು. ಇದು ಮಾನವರಿಗೂ ಪ್ರಾಣಿಗಳಿಗೂ ಸಾಮಾನ್ಯ. ಇದಲ್ಲದೆ ಬೇರೆ ಕೆಲಸಗಳು ದೇವರಿಂದ ನೇಮಕವಾಗಿದೆ. ಅದೇ ಧ್ಯೇಯ. ಜೀವ ಅದನ್ನು ಸಾಧಿಸಲು ದೇಹ ಹೊಂದುತ್ತದೆ. ದೇಹವು ಕ್ರಿಯೆಯ ಅಂಗ. ದೇವರು ಧ್ಯೇಯ ಸಾಧನೆಗೆ ತಕ್ಕ ಶಕ್ತಿ ಮತ್ತು ಬುದ್ಧಿ ನೀಡಿ ನಿಸ್ವಾರ್ಥ ಸೇವೆ ಮಾಡಲು ನಿನ್ನ ಆತ್ಮವನ್ನು ಧಾರಾಳ ಮಾಡಿ ನಿನ್ನ ಶಕ್ತಿಯನ್ನು ಮುಕ್ತಿ ಮಾಡು. ಕೆಲಸ ಮುಗಿಯದೇ ಇದ್ದರೆ ಪುನರ್ಜನ್ಮ ಪಡೆಯಲೇಬೇಕು. ಜೀವ ಕೆಲಸ ಮಾಡಲು ಈ ಪ್ರಪಂಚದಲ್ಲಿ ಜನ್ಮ ತಾಳಿದೆ. ಈ ಕೆಲಸ ಪೂರ್ತಿ ಮಾಡುವವರೆಗೂ ಅವನು ಈ ಪ್ರಪಂಚಕ್ಕೆ ಬಂದು ಹೋಗುತ್ತಲೇ ಇರಬೇಕು. ಜನನ ವ್ಯೂಹ ಕರ್ಮದ ಫಲದಿಂದ ಓಡುವ ರಥ. ಯಾರು ಈ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳುತ್ತಾರೋ ಅವರು ನೇಮಕ ಮಾಡಿರುವ ಕೆಲಸ, ಉಳಿದಿರುವ ಕೆಲಸ ಮಾಡಲು ಅವರು ಪುನರ್ಜನ್ಮ ತಾಳಲೇಬೇಕು. ದೇವರ ದಯೆ ನಿನ್ನ ಕೆಲಸವನ್ನು ಮುಗಿಸಲು ಮತ್ತು ತೃಪ್ತಿ ನೀಡಲು ಸಹಾಯಕ. ಆದ್ದರಿಂದ ಆ ಕೆಲಸವನ್ನು ಮುಗಿಸಲು ಮತ್ತು ಈ ಮಾನವ ಜನ್ಮದಿಂದ ಮುಕ್ತನಾಗಲು ದೇವರನ್ನು ಪ್ರಾರ್ಥಿಸು. ಜೈ ಸಾಯಿರಾಮ್.